ಈಗ ರಾಜ್ಯದ ರಾಜಕಾರಣ ಏನು ಆಗಿದೆ ಅಂದ್ರೆ, ಈಗ ಒಬ್ಬ ಎಂ ಎಲ್ ಎಗೆ ಆಯ್ಕೆ ಮಾಡ್ತೀವಿ. ಎಷ್ಟು ವರ್ಷಕ್ಕೆ? ಐದು ವರ್ಷ ಮಾಡ್ತೀವಿ.
ಈ ಕಡೆ ಈ ಕಡೆ ನೋಡಿ.
ಐದು ವರ್ಷಕ್ಕೆ ಮಾಡಿರ್ತೀವಿ ಅಲ್ವಾ? ಶಾಸಕಾಂಗ ಸಭೆಯಲ್ಲಿ ಎಲ್ಲ ಶಾಸಕರು ಸೇರಿ ಸಿದ್ದರಾಮಯ್ಯನ ನಾಯಕರನ್ನಾಗಿ ಆಯ್ಕೆ ಮಾಡಿದ್ರು. ಕಾಂಗ್ರೆಸ್ ಹೈಕಮಾಂಡ್ ಅದನ್ನ ಸಮ್ಮತಿಸಿ ಇವರೇ ನಾಯಕರು, ಇವರೇ ಮುಖ್ಯಮಂತ್ರಿ ಅಂತ ಹೇಳಿದ್ರು ಅಲ್ವಾ? ಅದ್ರ ಜೊತೆಗೆ ಉಪಮುಖ್ಯಮಂತ್ರಿ dk shivakumar ಒಬ್ಬರೇ ಒಬ್ಬ ಮುಖ್ಯಮಂತ್ರಿ ಇರಬೇಕು ಅಂತ ಹೇಳಿ ಮಾಡಿದ್ರು. ನಾವು ಅವಾಗ ಇನ್ನು ನಮ್ಮವರೆಲ್ಲ ಇದ್ರು, ಅವನ್ನೆಲ್ಲ ಉಪಮುಖ್ಯಮಂತ್ರಿ ಮಾಡ್ತಾರೆ ಅಂತ ನಾವು ನಿರೀಕ್ಷೆ ಮಾಡಿದ್ವಿ. ಹೈಕಮಾಂಡ್ ಮಾಡಲಿಲ್ಲ. ಆಯ್ತು, ಹೈಕಮಾಂಡ್ ಏನ್ ತೀರ್ಮಾನ ತಗೊಂಡು ಅದನ್ನ ಶಿರಸಾವಹಿಸಿ ನಾವು ಸ್ವಾಗತ ಮಾಡಿದ್ವಿ. ಈಗಲೂ ಕೂಡ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಈ ಬಂಧನ ನಿವಾರಣೆ ಮಾಡಬೇಕು ಅನ್ನೋದು ನಮ್ಮ ಕಳಕಳಿಯ ಮನವಿ.
ಅಲ್ಲ, ರಾಜ್ಯದಲ್ಲಿ ಈಗ ಮ- ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರೇ ರಾಷ್ಟ್ರೀಯ ಅಧ್ಯಕ್ಷರು. ಪರಮೇಶ್ವರ್ ಬಗ್ಗೆ ಹೊಸ ಮುಖ್ಯಮಂತ್ರಿಗೆ ಅವಕಾಶ.
ನಾನು ಏನು ಹೇಳಲ್ಲ.
ಸರ್, ದಲಿತ ಸರ್ ದಲಿತ ಮುಖ್ಯಮಂತ್ರಿ ಕೂಗು ಬಹಳ ದಿವಸದಿಂದ ಇದೆ.
ಹಾಗೆ
ಈಗೊಂದು ಸಂದರ್ಭದಲ್ಲಿ ಏನಾದ್ರು ಅವಕಾಶ ಸಿಗುವಂತ ತಮ್ಮ ಸಮಾಜದಿಂದ ಏನಾದ್ರು ಹಕ್ಕೊತ್ತಾಯ ಮಾಡ್ಬೋದಾ?
ಈಗ ಈಗ ಮುಖ್ಯಮಂತ್ರಿಗಳು ಇದಾಗಿದ್ದಾರೆ. ನಾವು ಇದರ ಮಧ್ಯದಲ್ಲಿ ಆ ವರ್ಗದ ಮುಖ್ಯಮಂತ್ರಿ ಬೇಕು, ಈ ವರ್ಗದ ಮುಖ್ಯಮಂತ್ರಿ ಬೇಕು ಅನ್ನೋದು ಕೇಳೋದು ಅಪ್ರಸ್ತುತ. ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಇದ್ದಾರೆ. ಅದರಿಂದ ಏನೇ ಒಂದು ರಾಜಕೀಯ ಬದಲಾವಣೆ ಆಗ್ಬೇಕಂದ್ರೆ ಕೂಡ ಹೈಕಮಾಂಡ್ ಮಾಡಬೇಕು. ಅವ್ರು ಮಾಡಿದ ಸಂದರ್ಭದಲ್ಲಿ ನಾವು ಹೇಳ್ಬೋದು. ಈಗ ಅವರೇ ಐದು ವರ್ಷ ನಾನು ಇರ್ತೀನಿ ಮುಖ್ಯಮಂತ್ರಿ ಆಗಿರ್ತೀನಿ, ಓಕೆ ಆಲ್ the best ಅಂತ ಹೇಳಿ dk shivakumar ಹೇಳಿದ್ರು. ಇವರಿಬ್ಬರು ಕೂಡ ಚೆನ್ನಾಗಿದ್ದಾರೆ. ಅವರಿಬ್ಬರ ಕೂತ್ಕೊಂಡು ಮಾತಾಡಬೇಕು, ಮಾತಾಡಿ ಸರಿ ಮಾಡಿ.
ಅಲ್ಲ, ಐದು ವರ್ಷ ಮುಖ್ಯಮಂತ್ರಿ ಆಗ್ತೇನೆ, ನಾನೇ ಮುಖ್ಯಮಂತ್ರಿ ಅಂತ ಹೇಳ್ತಾರೆ ಸಿದ್ದರಾಮಯ್ಯನವರು. ಈಗ ಎರಡು ದಿವಸದಿಂದ ಹೈಕಮಾಂಡ್ ತೀರ್ಮಾನಕ್ಕೆ ನಾನು ಬದ್ಧ ಅಂತ ಹೇಳ್ತಾ ಇದ್ದಾರೆ. ಆ ರೀತಿಯಾಗಿ ಏನಾದ್ರು ಒಂದು
ಅಲ್ಲ, ಆಗ್ಲಿ, ಅದನ್ನೇ ಆಗ್ಲಿ. ಅವ್ರು ಅದನ್ನೂ ಹೇಳಿದ್ದಾರೆ, ಐದು ವರ್ಷ ನಾನೇ ಮುಖ್ಯಮಂತ್ರಿ ಆಗ್ತೀನಿ, ಹೈಕಮಾಂಡ್ ನಿರ್ಧಾರಕ್ಕೆ ನಾನು ಬದ್ಧನಾಗಿದ್ದೀನಿ, ಹೈಕಮಾಂಡ್ ಸೂಚನೆ ಅಂತ ನಾನು ನಡ್ಕೊಂಡು ಹೋಗ್ತೀನಿ ಅಂತಂದು ಕೂಡ ಅವರು ಅಷ್ಟೇ ವಿನಯವಾಗಿ ಸಿದ್ದರಾಮಯ್ಯ ಹೇಳಿದರು.
ಇನ್ನೊಂದ್ ಕಡೆ ಹೇಳಿದಲ್ಲ ಸರ್, ಸಂಖ್ಯಾಬಲದ ಮೇಲೆ ತೋರಿಸ್ತೀವಿ ಅಂತ ಹೇಳಿ.
ಹೇಳಿದಾಗ
ಆ ಇದ್ರ ಮೇಲೆ ನಾನು ಹೌದು, ಅದೇ.
ಡೆಲ್ಲಿಯಲ್ಲಿ ಹೇಳಿದ್ರು, ಅದು ಆಯ್ತು. ಈಗ ಏನಿದ್ರು ಸಂಖ್ಯೆ ಬಲ, ಆಮೇಲೆ ಶಾಸಕರ ಬಲ, ಬಲ ಪ್ರಯೋಗ ಈಗ ಅನಾವಶ್ಯಕ.
ಒಟ್ಟಾರೆ ನವೆಂಬರ್ ಏನು ಕ್ರಾಂತಿ ಆಗಲ್ಲ.
ನಮಗ್ ಗೊತ್ತಿಲ್ಲ, ನಾನು ಕ್ರಾಂತಿಗೆ ಹತ್ರ ಇರೋದಲ್ಲ, ನಾನು ಶಾಸಕ.
ಹೈಕಮಾಂಡ್
ಆ
ಹೈಕಮಾಂಡ್ ಸಿದ್ದರಾಮಯ್ಯ ಕೆಳಗೆ ಇಳಿಸಿದ ಪಕ್ಷದಲ್ಲಿ ನಿಮ್ಮ ಬಲವಾದ ಕೂಗೇನಾರ ನಿಮ್ಮ ವರ್ಗಕ್ಕೆ ನೀಡಬೇಕು ಅಂತ ಏನಾರ?
ಅಲ್ಲ, ಅದನ್ನ ಹೇಳ ನಾನು ನೀವೇ ಹೆಂಗ್ ಹೇಳಿ, ಹೇಳಕ್ ಬರಲ್ಲ.
ಅಲ್ಲ ಅಲ್ಲ ಒಂದು ವೇಳೆ ಇಳಿಸಿದ್ರೆ ಬದಲಾದ್ರೆ
ಇಲ್ಲ ಇಲ್ಲ, ಅದು ಬೇರೆ ಅಂತಾನು ಈಗ ಅವ್ರ ಎಲ್ಲ ನಮ್ಮ ಪರಮೇಶ್ವರ್ ಅವರು ಹೇಳ್ತಿರೋದು ಅದೇ, ಜಾರಕಿಹೊಳಿ ಅವರು ಹೇಳ್ತಿರೋದು ಅದೇ ಅಲ್ಲ, ಆಮೇಲೆ ಕೆ ಎಚ್ ಮುನಿಯಪ್ಪನವ್ರು ಹೇಳ್ತಿರೋದು ಅದೇ, ಸಿದ್ದರಾಮಯ್ಯ ಅವರು ಇದ್ದಾರೆ ಮುಖ್ಯಮಂತ್ರಿ.
ಅಂದ್ರೆ ಈಗಾಗಲೇ ಜಿ ಪರಮೇಶ್ವರ್ ಅವರು ಈಗ ಒಂದ್ ವರ್ಗ ಈಗ
ಸರ್ ಈ
ನಾವೀಗ ಅದ್ರ ಬಗ್ಗೆ ನಾವು ಮಾತಾಡೋಲ್ಲ ಅಂತ ಅವ್ರು ಹೇಳಿದ್ರು, ನಾನು ಅದನ್ನೇ ಹೇಳಿದೆ.
ಸರ್ ಈ ಕುರ್ಚಿಗಳ ಕಾದಾಡ್ತದೆ ಅಂದ್ರೆ ಈಗ ಮುಖ್ಯಮಂತ್ರಿ ಬದಲಾಗ್ತಾರೆ ಅನ್ನೋ ಒಂದು ಈ ಸಂದರ್ಭದಲ್ಲಿ, ಈ ಕೂಗು ಎದ್ದಿರೋ ಸಂದರ್ಭದಲ್ಲಿ ಆ ಅಭಿವೃದ್ಧಿ ಕುಂಠಿತ ಆಗಿದೆ ಅಂತ ಹೇಳಿ ವಿರೋಧ ಪಕ್ಷದವರು ತುಂಬಾ ಮಾತಾಡ್ತಾ ಇದ್ದಾರೆ, ರಾಜ್ಯದ ಅಭಿವೃದ್ಧಿ ಕಡೆಗಣಿಸಿದ್ದಾರೆ ಅಂತ ಹೇಳಿ.
ಅಲ್ಲ, ಅವ್ರದ್ದು ಅದೇ ಕೆಲಸ, ಟೀಕೆ ಮಾಡೋದು, ಅಭಿವೃದ್ಧಿ ಕುಂಠಿತವಾಗಿದೆ. ಅವರೆಲ್ಲ ಶಾಸಕರನ್ನೆಲ್ಲ ಎತ್ಕೊಂಡು ಬಾಂಬೆ ಹೋಗಿದ್ರು, ಅವಾಗಿನ ಸರ್ಕಾರ ಆಡಳಿತ. ಹಾ, ಒಂದು ಯಾವ ಅಧಿಕಾರ ಏನು ಕುಂಠಿತವಾಗಿರುವುದಿಲ್ಲ. ಅರವತ್ತು ಸಾವಿರ ಕೋಟಿಯಷ್ಟು ಸೌಕರ್ಯಗಳನ್ನು ಜನರಿಗೆ ಯಾವುದೇ ಮಧ್ಯವರ್ತಿಗಳ ಹಾವಳಿ ಇಲ್ಲದೆ, ಕಮಿಷನ್ ಇಲ್ಲದೆ ನೇರವಾಗಿ ಬಡವರಿಗೆ ಹಣ ತಲುಪ್ತಾ ಇದೆ. ಬಡವರು ಉದ್ಧಾರ ಆಗ್ತಾ ಇದ್ದಾರೆ. ಏನ್ ಇಂದಿರಾ ಗಾಂಧಿ ಗರೀಬಿ ಹಠ ಅಂದ್ರಲ್ಲ, ಅದು ಮುಂದುವರೆದ ಭಾಗವಾಗಿ ನಮ್ಮ ಕಾಂಗ್ರೆಸ್ಸಿನ ಸಿದ್ದರಾಮಯ್ಯನವರು ಬಡವರಿಗೆ ಮಾಡಿರ್ತಕ್ಕಂಥ ಈ ದೊಡ್ಡ ಉಪಕಾರ, ಬಡತನ ಕಡಿಮೆ ಆಗ್ತಾ ಇದೆ. ಆಗಿದೆ
ಒಟ್ಟಾರೆ ಹಸಿವು ಮುಕ್ತ ರಾಜ್ಯ ಮಾಡಕ್ ಸಿದ್ದರಾಮಯ್ಯ ಹೊರಟಿದ್ದಾರೆ.
ಆಗಿದೆ. ನಿನ್ನೆ ಹಸಿವು ಮುಕ್ತರು ನಾವೇನು ಕಣ್ಣಾರೆ ನೋಡ್ತಿದ್ದೆ ಐವತ್ತು ವರ್ಷದ ಹಿಂದೆ ಜನ ಕೂಲಿ ಕೊಡ್ರಿ ಕೂಲಿ ಕೊಡ್ರಿ ಅಂತ
ಹೌದು,
ಅವ್ರ ಮನೆಗೆ.
ಪ್ರಸಾರ ಬರ್ತಾ ಇದೆಯಲ್ಲ.
ಆಮೇಲೆ ಕೂಲಿ ಅದಕ್ಕೆ ಶ್ರಮಕ್ಕೆ ಟೈಮೇ ಇಲ್ಲ. ಸೂರ್ಯ ಹುಟ್ಟಿದ್ರೆ ಸೂರ್ಯ ಮುಳುಗೋವರೆಗೂ ಮಾಡೋದು, ಮಧ್ಯಾಹ್ನ ಹೋಗುವ ಸ್ವಲ್ಪ ಜನದವ್ರಿಗೆ ಕೊಡೋದು, ರಾತ್ರಿ ಹೋಗುವ ಕಾಳು ಕೊಡೋದು, ಅದನ್ನ ಅಷ್ಟರಲ್ಲೇ ಹಸು ಮಾಡ್ಕೊಂಡು ಬೀಸ್ಕೊಂಡು ತಿಂದು ಮಲಗ ಮಲಗ್ತಾ ಇದ್ದಿದ್ದನ್ನು ನಾನು ಕಣ್ಣಾರೆ ನೋಡಿದ್ವಿ. ಹಸುವಿನಿಂದ ಸತ್ತನ್ನು ಕೂಡ ನಾವು ನೋಡಿದ್ವಿ. ಇವತ್ತು ಆ ಸ್ಥಿತಿ ಇಲ್ಲ, ಅವೆಲ್ಲ ಸುಧಾರಣೆ ಆಗಿದೆ. ಬಡವರು ಏನಪ್ಪಾ ಅಂದ್ರೆ ಈಗ ಸವಲತ್ತು ಕೊಡ್ತಾ ಇದೀವಲ್ಲ, ಅದನ್ನ ಬಳಸ್ಕೊಂಡು ಇನ್ನೂ ಹೆಚ್ಚು ಹೆಚ್ಚು ದುಡಿದು ಅವ್ರು ಉದ್ಧಾರ ಆಗ್ಬೇಕು, ಶ್ರೀಮಂತರಾಗಬೇಕು ಅನ್ನೋದು ನಮ್ಮ ಅಭಿಲಾಷೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.